ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸ್ನೇಹಿತರೆ, ಸರ್ಕಾರದ ಕಡೆಯಿಂದ ಪ್ರತಿ ಮಹಿಳೆಯರಿಗೆ 6,000 ಸಿಗುವಂತ ಒಂದು ಹೊಸ ಯೋಜನೆಯನ್ನ ಬಿಡುಗಡೆ ಮಾಡಿದ್ದಾರೆ. ಈ ಯೋಜನೆಗೆ ಮಹಿಳೆಯರು ಎಲ್ಲರೂ ಕೂಡ ಅರ್ಜಿಯನ್ನ ಹಾಕಿ 6,000 ಹಣವನ್ನ ಪಡ್ಕೊಳ್ಬಹುದು. ಸೊ ಕೆಲವೊಂದಿಷ್ಟು ಕಂಡೀಷನ್ಗಳಿದೆ, ಹಾಗೆ ಕೆಲವೊಂದಿಷ್ಟು ದಾಖಲಾತಿಗಳಿದೆ. ಸೊ ಏನೇನ್ ದಾಖಲಾತಿಗಳು ಬೇಕು, ಏನೇನ್ ಕಂಡೀಷನ್ಗಳಿದೆ ಅನ್ನೋದನ್ನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನನ್ನ ಚಾನಲ್ಗೆ ನೀವೇನಾದ್ರೂ ಹೊಸಬ್ರಾಗಿದ್ರೆ ತಪ್ಪದೆ ಹೋಗಿ Latha Naveen Kannada channel subscribe ಮಾಡ್ಕೊಂಡು ಚಾನಲ್ಗೆ ಸಪೋರ್ಟ್ ಮಾಡಿ. ಸೊ ಈ ಯೋಜನೆ ಅಡಿಯಲ್ಲಿ ಯಾರು ಬೇಕಾದ್ರೂ ಅರ್ಜಿಯನ್ನ ಸಲ್ಲಿಸಬಹುದು, ಅದರಲ್ಲೂ ಮಹಿಳೆಯರು ಮಾತ್ರ. ಸೊ ಕೆಲವೊಂದಿಷ್ಟು ಯೋಜನೆಗಳನ್ನ ಜಾರಿಗೆ ತಂದಿದ್ದಾರೆ. ಈಗಾಗಲೇ ನೀವು ನೋಡ್ಬೋದು, ಈ ಯೋಜನೆಯನ್ನ ಜಾರಿಗೆ ತಂದಿರುವಂತದ್ದು ಸೊ ಕೇಂದ್ರ ಸರ್ಕಾರದಿಂದ ಬಂದಿರುವಂತಹ ಒಂದು ಯೋಜನೆ. ಸೊ ಈ ಯೋಜನೆಯಲ್ಲಿ ಕೆಲವೊಂದಿಷ್ಟು ದಾಖಲಾತಿಗಳು ಬೇಕು. ಏನೇನ್ ದಾಖಲಾತಿಗಳು ಅಂತ ನೋಡೋದಾದ್ರೆ, ಸೊ ಮೊದಲನೇದಾಗಿ ಆಧಾರ್ ಕಾರ್ಡ್ ಬೇಕಾಗತ್ತೆ. ಯಾವುದು ಕರೆಕ್ಟ್ ಅಡ್ರೆಸ್ ಇರುತ್ತೆ ಆ ಆಧಾರ್ ಕಾರ್ಡ್ ಬೇಕು. ಹಾಗೇನೆ ಬ್ಯಾಂಕ್ ಪಾಸ್ಬುಕ್ ಬೇಕಾಗತ್ತೆ. ಸೊ ಜೊತೆಗೆ ನಿಮ್ಮ ಫೋನ್ ನಂಬರ್, ಹಾಗೇನೆ ಪಾನ್ ಕಾರ್ಡ್, ಹಾಗೆ ಇನ್ಕಮ್ ಸರ್ಟಿಫಿಕೇಟ್ ಬೇಕಾಗತ್ತೆ, ಹಾಗೇನೆ ಕ್ಯಾಶ್ ಸರ್ಟಿಫಿಕೇಟ್ ಕೂಡ ಬೇಕಾಗತ್ತೆ. ಜೊತೆಗೆ ಇನ್ನೊಂದು ಏನಂತ ಅಂದ್ರೆ ಒಂದು ಪಾಸ್ಪೋರ್ಟ್ ಸೈಜಿನ ಒಂದು ಚಿಕ್ಕ ಫೋಟೋ ಕೂಡ ಬೇಕಾಗತ್ತೆ. ಇಷ್ಟು ಬೇಕಾಗಿರುವಂತಹ ಮೂಲ ದಾಖಲಾತಿಗಳು ಅಂತಾನೆ ಹೇಳ್ಬೋದು. ಸೊ ಇಲ್ಲಿ 6,000 ಹಣವನ್ನ ಮಹಿಳೆಯರಿಗೆ ಜಮಾ ಮಾಡ್ತಾರೆ ಸ್ನೇಹಿತರೆ. ಯಾವ ರೀತಿಯಾಗಿ ಯೋಜನೆಗೆ ಹಣವನ್ನ ನಿಮ್ಗೆ ಜಮಾ ಮಾಡ್ತಾರೆ, ಹೇಗೆ ಸಿಗತ್ತೆ ಅಂತ ನೋಡೋದಾದ್ರೆ, ಸೊ ಇಲ್ಲಿ ಯಾವುದೇ ರೀತಿಯಾಗಿ ಒಂದೇ ಸರಿ ನಿಮ್ಗೆ 6,000 ಹಣವನ್ನ ಕ್ರೆಡಿಟ್ ಮಾಡದ, ಕಂತು ವೈಸ್ ಅಲ್ಲಿ ಇದನ್ನ ಕ್ರೆಡಿಟ್ ಮಾಡ್ತಾ ಹೋಗ್ತಾರೆ. ಯಾವ ರೀತಿ ಅಂದ್ರೆ, ಫಸ್ಟ್ ತಿಂಗಳಲ್ಲಿ ನಿಮ್ಗೆ 2,000 ಹಣವನ್ನ ಕ್ರೆಡಿಟ್ ಮಾಡ್ತಾರೆ. ಸೊ ನೆಕ್ಸ್ಟ್ ಮಂತ್ ಅಲ್ಲಿ ನಿಮ್ಗೆ 1,000 ಹಣವನ್ನ ಕ್ರೆಡಿಟ್ ಮಾಡ್ತಾರೆ. ಸೊ ಅದು ನೆಕ್ಸ್ಟ್ ತಿಂಗಳಲ್ಲಿ ನಿಮ್ಗೆ 2,000 ಹಣವನ್ನ ಕ್ರೆಡಿಟ್ ಮಾಡ್ತಾರೆ. ಹಾಗೆ ನೆಕ್ಸ್ಟ್ ತಿಂಗಳಲ್ಲಿ 1,000 ಹಣವನ್ನ ಕ್ರೆಡಿಟ್ ಮಾಡ್ತಾರೆ. ಟೋಟಲ್ ಆಗಿ ಸೊ 4 ಕಂತಿನ ತರ ನಿಮ್ಗೆ ಹಣವನ್ನ ಜಮಾ ಮಾಡ್ತಾ ಹೋಗ್ತಾರೆ ಸ್ನೇಹಿತರೆ. ಅದಕ್ಕೆ ಸೊ ಯಾರು ಯೋಜನೆಗೆ ಅರ್ಜಿಯನ್ನ ಹಾಕಿರ್ತಾರೋ ಅವರದ್ದೇ ಸೊ ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಾಗತ್ತೆ, ಕಾಂಟ್ಯಾಕ್ಟ್ ನಂಬರ್ ಬೇಕಾಗತ್ತೆ, ಹಾಗೇನೆ ಪಾಸ್ಬುಕ್ ಕೂಡ ಅವ್ರದ್ದೇ ಬೇಕಾಗಿರುತ್ತೆ. ಸೊ ಈ ಯೋಜನೆ ಹೆಸರು ಏನು ಅಂತ ನೋಡೋದಾದ್ರೆ, ನೀವು ಮಾತೃ ಬೃಂದ ಯೋಜನೆ ಅಂತ ಹೇಳ್ಬಿಟ್ಟು ಈ ಯೋಜನೆಯನ್ನ ಜಾರಿಗೆ ತಂದಿರುವಂತದ್ದು ಕೇಂದ್ರ ಸರ್ಕಾರದಿಂದ. ಸೊ ಈ ಯೋಜನೆಯಲ್ಲಿ ಸೊ ಯಾರು ಪ್ರೆಗ್ನೆಂಟ್ ವುಮೆನ್ ಇರ್ತಾರೆ, ಅಂದ್ರೆ ಮಹಿಳೆಯರು ಗರ್ಭಿಣಿಯರಾಗಿರ್ತಾರೋ ಅವರು ಸೊ ಯೋಜನೆಗೆ ಅರ್ಜಿಯನ್ನ ಹಾಕ್ಬೋದು. ಇಲ್ಲಿ ಯಾವುದೇ ರೀತಿಯಾಗಿ ಏಜ್ ಲಿಮಿಟ್ ಇಲ್ಲ. ಹಾಗೆ ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ ಹಾಕ್ಬೇಕಾ, ಸೆಕೆಂಡ್ ಪ್ರೆಗ್ನೆನ್ಸಿಯಲ್ಲಿ ಹಾಕ್ಬೇಕಾ, ಸೊ ಎಷ್ಟು ಪ್ರೆಗ್ನೆನ್ಸಿಯಲ್ಲಿ ಹಾಕ್ಲಿಕ್ಕೆ ಮಾತ್ರ ಲಿಮಿಟ್ ಇದೆ ಅಂತ ನೋಡಿದ್ರೆ ಇಲ್ಲಿ ಯಾವುದೇ ರೀತಿ ಇಲ್ಲ. ನೀವು ಸೆಕೆಂಡ್ ಪ್ರೆಗ್ನೆನ್ಸಿ ಆದ್ರೂ ನೀವು ಹಾಕ್ಬೋದು, ಫಸ್ಟ್ ಪ್ರೆಗ್ನೆನ್ಸಿ ಆದ್ರೂ ನೀವು ಕೂಡ ಈ ಯೋಜನೆಗೆ ಅರ್ಜಿಯನ್ನ ಹಾಕ್ಬೋದು. ಮಾತೃ ಬೃಂದ ಯೋಜನೆ ಅಂತ ಹೆಸರಿನ ನೀವು ಯೋಜನೆ. ಸೊ ಈ ಯೋಜನೆಗೆ ನೀವೇ ಕೂಡ ನಿಮ್ಮ ಮೊಬೈಲಲ್ಲೂ ಕೂಡ ಅರ್ಜಿಯನ್ನ ಹಾಕ್ಬೋದು. ಹೇಗೆ ಅಂತ ಅಂದ್ರೆ, ಸೊ ನಾನು ಲಿಂಕ್ ಅನ್ನ ಕೊಟ್ಟಿರ್ತೀನಿ, ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ನೀವೇ ಅರ್ಜಿಯನ್ನ ಹಾಕ್ಬೋದು. ನಾನು ಕೊಟ್ಟಿರುವಂತಹ ದಾಖಲಾತಿಗಳನ್ನ ಸೊ ಎಲ್ಲದನ್ನು ನೀವು ಇಟ್ಕೊಂಡ್ರೆ ಆರಾಮಾಗಿ ಅರ್ಜಿಯನ್ನ ಹಾಕ್ಬೋದು. ಅಥವಾ ನಿಮ್ಮ ಹತ್ತಿರದಲ್ಲಿರುವಂತಹ ಸೈಬರ್ ಸೆಂಟರ್ ಅಥವಾ ಬ್ಯಾಂಗ್ಳೂರ್ 1, ಕರ್ನಾಟಕ 1 ಅಥವಾ ಬಾಪೂಜಿ ಸೆಂಟರ್ ಕೇಂದ್ರಗಳಲ್ಲಿ ಅಥವಾ ಗ್ರಾಮನಲ್ಲಿ ಹೋಗಿ ಕೂಡ ಅರ್ಜಿಯನ್ನ ಹಾಕ್ಬೋದು. ಯಾಕಂದ್ರೆ ಅವರು ಜೆರಾಕ್ಸ್ ಮಾಡಿ, ಅಂದ್ರೆ ಸ್ಕ್ಯಾನ್ ಅನ್ ಮಾಡಿ ಅರ್ಜಿಯನ್ನ ಅಪ್ಲೋಡ್ ಮಾಡೋದ್ರಿಂದ ಸೊ ನಿಮ್ಮ ಮೊಬೈಲ್ ಅಲ್ಲಿ ಕೆಲವೊಂದ್ಸರಿ ನಿಮ್ಗೆ ಆಗಲ್ಲ ಅಂದ್ರೆ ನೀವು ನಿಮ್ಮ ಹತ್ತಿರದಲ್ಲಿರುವಂತಹ ಸೊ ಸೈಬರ್ ಸೆಂಟರ್ಗಳಿಗೆ, ಗ್ರಾಮದಲ್ಲಿ ಹೋಗಿ ಅರ್ಜಿಯನ್ನ ಹಾಕಿ ಸೊ ನಿಮಗೆ ಒಂದು 50 ರುಪೀಸ್ ಅಥವಾ 100 ರುಪೀಸ್ ತರ ಚಾರ್ಜಸ್ ನ ತಗೊಳ್ಬಹುದು.
ಸೊ ಎಕ್ಸ್ಟ್ರಾ ಏನು ಚಾರ್ಜಸ್ ಆಗೋದಿಲ್ಲ. ಸೊ ಪ್ರೆಗ್ನೆಂಟ್ ವುಮೆನ್ ಆಗಿರ್ತಾರೋ ಅವ್ರ ಅರ್ಜಿಯನ್ನ ಸಲ್ಲಿಸ್ಬೇಕಾರೆ ಈಗ ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲಿ ನೀವು ಹೋದ್ರೆ ತಾಯಿ ಕಾರ್ಡ್ ಅಂತ ಒಂದು ಕಾರ್ಡ್ ಅನ್ನ ಕೊಟ್ಟಿರ್ತಾರೆ. ಸೊ ಆ ತಾಯಿ ಕಾರ್ಡ್ ಅಲ್ಲಿ ಇರತ್ತೆ. ಸೊ ಯಾವಾಗ ಇಂಜೆಕ್ಷನ್ ಹಾಕ್ಬೇಕು, ಯಾವ ರೀತಿ ನೀವು ಊಟವನ್ನ ಮಾಡಬೇಕು ಅನ್ನೋದು ಒಂದು ಅದರಲ್ಲಿ ಬುಕ್ ಅಲ್ಲಿ ಬರ್ದಿರ್ತಾರೆ. ಸೊ ಈ ತಾಯಿ ಕಾರ್ಡ್ ಅನ್ನ ಸೊ ನಿಮ್ಮ ಹತ್ತಿರದಲ್ಲಿರುವಂತಹ ಗೌರ್ಮೆಂಟ್ ಹಾಸ್ಪಿಟಲ್ ಸಿಗತ್ತೆ. ಸೊ ಯಾರ ಹತ್ರನಾದ್ರೂ ಪ್ರೆಗ್ನೆಂಟ್ ವುಮೆನ್ಸ್ ಇದ್ರೆ ಸೊ ಅರ್ಜಿಯನ್ನ ಹಾಕ್ಬೇಕಂತ ಇದ್ರೆ ನೀವು ಕಲೆಕ್ಟ್ ಮಾಡ್ಕೊಳ್ಳಿ. ಸೊ ಇದಕ್ಕೆ ಯಾವುದೇ ರೀತಿ ಚಾರ್ಜಸ್ ನ ತಗೊಳಲ್ಲ ಗೌರ್ಮೆಂಟ್ ಹಾಸ್ಪಿಟಲ್ ಇಂದ. ಸೊ ನಿಮ್ಮ ಊರಲ್ಲಿರುವಂತಹ ಆಶಾ ಕಾರ್ಯಕರ್ತರಿಗೆ ಹೇಳಿದ್ರೆ ಅವರು ಕೂಡ ಕಲೆಕ್ಟ್ ಮಾಡ್ಕೊಡ್ತಾರೆ. ಸೊ ನಿಮ್ಗೆ ಏನಾದ್ರೂ ಗೊತ್ತಾಗಿಲ್ಲ ಅಂದ್ರೆ ನೀವು ಅಲ್ಲೂ ಕೂಡ ಅರ್ಜಿಯನ್ನ ಸಲ್ಲಿಸಬಹುದು. ಸೊ ಯಾರು ಪ್ರೆಗ್ನೆಂಟ್ ವುಮೆನ್ಸ್ ನಿಮ್ಮ ಅಕ್ಕ ತಂಗಿಯರು ಅಥವಾ ಸೊ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಯಲ್ಲಿ ಯಾರು ಇದ್ರೆ ಸೊ ಅವರಿಗೂ ಕೂಡ ತಿಳಿಸ್ಕೊಡಿ. ಸೊ ಅವರು ಕೂಡ ಸೊ ಯೋಜನೆಗೆ ಅರ್ಜಿಯನ್ನ ಹಾಕಿ ಉಪಯೋಗವನ್ನ ಪಡ್ಕೊಳ್ಬಹುದು. ಯಾಕಂದ್ರೆ 6,000 ಅನ್ನೋದು ದೊಡ್ಡ ಅಮೌಂಟ್ ಅಂತಾನೆ ಹೇಳ್ಬೋದು ಇದು. ಸೊ ಈ ಕೇಂದ್ರ ಸರ್ಕಾರದಿಂದ ಬಂದಿರುವಂತದ್ದು. ಯಾಕೆ ಅಂದ್ರೆ ಪ್ರತಿಯೊಬ್ಬರಿಗೂ ಉಪಯೋಗ ಆಗ್ಲಿ, ಹಾಗೇನೆ ಉಪಯೋಗವಾಗ್ಲಿ, ಹಾಗೇನೆ ಅವರ ಖರ್ಚು ವೆಚ್ಚಗಳಿಗೆ ಸ್ವಲ್ಪ ಮಟ್ಟಿಗೆ ಸಹಾಯ ಆಗ್ಲಿ ಅಂತ ಹೇಳ್ಬಿಟ್ಟು ಪ್ರಧಾನಮಂತ್ರಿ ಅವರು ಈಗ ಆಲ್ರೆಡಿ ಈ ಯೋಜನೆಯನ್ನ ಜಾರಿಗೆ ತಂದಿದ್ದಾರೆ. ಇದಕ್ಕೆ ಯಾವುದೇ ರೀತಿಯಾಗಿ ಲಾಸ್ಟ್ ಡೇಟ್ ಅಂತ ಕೊಟ್ಟಿಲ್ಲ ಅವರು. ಸೊ ನೀವು ಅರ್ಜಿಯನ್ನ ಹಾಕಿ ಆನ್ಲೈನ್ ಮುಖಾಂತರ ಸೊ ನೀವು ಆಲ್ರೆಡಿ ಹಣವನ್ನ ಪಡ್ಕೊಳ್ಬಹುದು ಸ್ನೇಹಿತರೆ. ಇದಕ್ಕೆ ಏನಂದ್ರೆ ನೀವು ಅರ್ಜಿಯನ್ನ ಹಾಕಿ 45 ಡೇಸ್ ಅಲ್ಲೇ ನಿಮ್ಗೆ ಹಣ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ನೀವು ನೋಡ್ಬೋದು, ಫಸ್ಟ್ ಕಂತಲ್ಲಿ ನಿಮ್ಗೆ 2,000 ಬರುತ್ತೆ, ನೆಕ್ಸ್ಟ್ ಮತ್ತೆ 1,000, ಹಾಗೆ ನೆಕ್ಸ್ಟ್ 2,000 ಬರುತ್ತೆ, ನೆಕ್ಸ್ಟ್ ನಿಮಗೆ 1,000 ಬರುವಂತದ್ದು. ಟೋಟಲ್ ಆಗಿ 6,000 ತರ ನಿಮ್ಮ ಖಾತೆಗೆ ಹಣ ಜಮಾ ಆಗತ್ತೆ. 4 ಕಂತುಗಳನ್ನು ತೆಗೆದುಕೊಂಡು ಸೊ ಹಣವನ್ನ ವರ್ಗಾವಣೆಯನ್ನ ಮಾಡ್ತಾರೆ. ಸೊ ನೀವು ಯಾರು ಗೊತ್ತಿದ್ರೆ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ಅವರು ಕೂಡ ಯೋಜನೆಯ ಬೆನಿಫಿಟ್ ಅನ್ನ ಪಡ್ಕೊಂಡ್ಲಿ ಸ್ನೇಹಿತರೆ. ಸೊ ಇನ್ನೊಂದು ಏನಂತ ಅಂದ್ರೆ ತುಂಬಾ ಜನ ಕೇಳ್ತಾ ಇದ್ರಿ gruhalakshmiyojane 11ನೇ ಕಂತಿನ ಹಣ ಬಿಡುಗಡೆ ಆಯ್ತಾ ಅಂತ. ಸ್ನೇಹಿತರೆ, ಇನ್ನು gruhalaxmiyojane ಹಣ 11ನೇ ಕಂತಿನ ಹಣವನ್ನ ಯಾವುದೇ ರೀತಿಯಾಗಿ ಇನ್ನೂ ಕೂಡ ರಿಲೀಸ್ ಮಾಡಿಲ್ಲ. ಸೊ ಯಾರಿಗೂ ಕೂಡ ಹಣ ಜಮಾ ಆಗಿಲ್ಲ. ಸೊ ನಿಮ್ಗೆ ಪಕ್ಕದ ಮನೆಯವ್ರಿಗೆ ಬಂದಿದೆ, ನಮಗೆ ಯಾಕೆ ಬಂದಿಲ್ಲ ಅಂತ ನೀವು ಕೇಳ್ಬೋದು. ಸೊ ಇನ್ನೂ ಕೂಡ gruhalakshmiyojane 11ನೇ ಕಂತಿನ ಹಣವನ್ನ ಯಾರಿಗೂ ಕೂಡ ವರ್ಗಾವಣೆಯನ್ನ ಮಾಡಿಲ್ಲ ಸ್ನೇಹಿತರೆ. ಸೊ ಬಂದ ತಕ್ಷಣ ನಾನು ಖಂಡಿತ ನಿಮ್ಗೆ ತಿಳಿಸ್ಕೊಡ್ತೀನಿ. ಹಾಗೇನೆ 9, 10 ಕಂತಿನ ಹಣ ಪೆಂಡಿಂಗ್ ಇರೋರು ದಯವಿಟ್ಟು ವೆಯ್ಟ್ ಮಾಡಿ. ಈ ತಿಂಗಳು ಎಂಡೊಳಗೆ ನಿಮ್ ಖಾತೆಗೆ ಹಣ ಜಮಾ ಆಗ್ಬೋದು ಅಂತ ಕೇಳಿ ಸರ್ಕಾರದ ಕಡೆಯಿಂದ ತಿಳಿಸ್ಕೊಟ್ಟಿದ್ದಾರೆ. ಅದರ ಜೊತೆಗೆ ಇನ್ನೊಂದೇನಂತ ಅಂದ್ರೆ ಸೊ ಒಂದೂ ಕಂತಿನ ಗೃಹಲಕ್ಷ್ಮಿ ಹಣ ಬರ್ದೇ ಇದ್ದವರು ಸೊ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋಗಿ ನಿಮ್ಮ ಅರ್ಜಿ ಆಕ್ಟಿವ್ ಅಲ್ಲಿ ಇದೆಯಾ ಇಲ್ಲ ಅಂತ ಚೆಕ್ ಮಾಡಿಸ್ಬೇಕು. ಆ ನಂತರ ನಿಮ್ಗೆ gruhalakshmiyojane ಹಣ ಬರೋಂಥದ್ದು. ಸೊ ತುಂಬಾ ಜನಕ್ಕೆ ಏನಾಗ್ಬಿಟ್ಟಿದೆ ಅಂದ್ರೆ ಸೊ gruhalakshmiyojane ಹಣ ಬರ್ತಾ ಇಲ್ಲ. ಸೊ ಅವ್ರು ನೆಕ್ಸ್ಟ್ ಮಂತ್ ಅಲ್ಲಿ ಬರ್ಬೋದು, ನೆಕ್ಸ್ಟ್ ಮಂತ್ ಅಲ್ಲಿ ಬರ್ಬೋದು ಅಂತ ವೆಯ್ಟ್ ಮಾಡ್ತಾ ಇರ್ಬೋದು. ಆದ್ರೆ ಅವರ ಸ್ಟೇಟಸ್ ಏನಿದೆ ಅರ್ಜಿ ಹಾಕಿರುವಂತದ್ದು ಅದು ಆಕ್ಟಿವ್ ಅಲ್ಲಿ ಇಲ್ಲದೆ ಇರೋ ಕಾರಣಕ್ಕೋಸ್ಕರ ಅವರಿಗೆ gruhalakshmiyojane ಹಣ ಬರ್ತಾ ಇಲ್ಲ. ಸೊ ಅಂತವ್ರು ಯಾರು ಇದ್ರೆ ಸೊ ನಿಮ್ಮ ಹತ್ತಿರದಲ್ಲಿರುವಂತಹ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಭೇಟಿ ನೀಡಿ ಸೊ ಅದನ್ನ ಚೆಕ್ ಮಾಡಿಸಿ ಸ್ನೇಹಿತರೆ. ನೆಕ್ಸ್ಟ್ ಮಂತ್ 11ನೇ ಕಂತಿಂದ ನಿಮ್ಗೆ ಹಣ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ತುಂಬಾ ಜನಕ್ಕೆ ಈ ತರ ಆಗಿದೆ. ಸೊ ದಯವಿಟ್ಟು ಹೋಗಿ ಒಮ್ಮೆ ಚೆಕ್ ಮಾಡಿಸಿ.
ಸೊ ಇನ್ನು 10ನೇ ಕಂತಿನ ಹಣವನ್ನ ಯಾರ್ಯಾರು ಪಡ್ಕೊಂಡಿದ್ದೀರಾ, ಈಗಾಗಲೇ ನಾನು ಹಿಂದಿನ ವಿಡಿಯೋವನ್ನ ಮಾಡಿದ್ದೀನಿ, ದಯವಿಟ್ಟು ಹೋಗಿ ಚೆಕ್ ಮಾಡ್ಕೊಳ್ಳಿ. ಹಾಗೆ ನನ್ನ ಚಾನಲ್ಗೆ ನೀವೇನಾದ್ರೂ ಹೊಸಬ್ರಾಗಿದ್ರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದುವರೆಗೂ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ರ, ಸೊ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ಇದೇ ರೀತಿ ಸಪೋರ್ಟ್ ಮಾಡ್ತಾರೆ. ಇದುವರೆಗೂ ಯಾರೆಲ್ಲ ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಿದ್ದೀರೋ, ಸೊ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಿದ್ದೀನಿ. ಸೊ ವಿಡಿಯೋನ ನೋಡ್ತಾ ಇರುವ ಪ್ರತಿಯೊಬ್ಬರು ಕೂಡ ವಿಡಿಯೋಕ್ಕೆ ಲೈಕ್ ಕೊಡಿ, ಸಾಧ್ಯವಾದಷ್ಟು ಮಟ್ಟಿಗೆ ಶೇರ್ ಮಾಡಿ. ಸೊ ಈ ಸರ್ಕಾರದಿಂದ ಸಿಗುವಂತಹ ಪ್ರತಿಯೊಂದು ಯೋಜನೆಗಳ ಬೆನಿಫಿಟ್ಗಳನ್ನ ಪ್ರತಿಯೊಬ್ಬರು ಕೂಡ ಪಡ್ಕೊಂಡ್ಲಿ, ಹಾಗೆ ಎಲ್ಲರೂ ಕೂಡ ಈ ಉಪಯೋಗವನ್ನ ಪಡ್ಕೊಂಡ್ಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಸೊ ಇದೇ ರೀತಿ ನಾನು ಇಲ್ಲಿ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.